ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ದಾರಿದ್ರ್ಯವು ಶ್ರೇಯಸ್ಸಿಗೂ ಐಶ್ವರ್ಯವು ಅನರ್ಥಕ್ಕೂ ಕಾರಣವೆಂಬುದನ್ನು ಕುರಿತು ಶಮ್ಯಾಕ ಗೀತೆಯನ್ನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 175ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ತಿರುಗಿ ಭೀಷ್ಮನನ್ನು ಕುರಿತು, ತಾತ, ಧನರಹಿತರು ಧನಾಢ್ಯರು ತಮ್ಮ ತಮಗೆ ಸಿಕ್ಕ ತಕ್ಕ ಪರಿಸ್ಥಿತಿಯಲ್ಲಿ ಬದುಕುತ್ತಿರುವರು. ಅವರಿಗೆ ಸುಖ ದುಃಖಗಳು ಬರುವ ಕಾರಣವೇನು? ಆ ಸುಖ ದುಃಖಗಳು ಎಂತಹವು ಎಂಬುದನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ, ಇದೇ ವಿಷಯದಲ್ಲಿ ಶಮ್ಯಾಕನೆಂಬುವನು ಕ್ರಾಂತಿ ಮಾರ್ಗದಿಂದ ಮೋಕ್ಷವನ್ನು ಹೊಂದಿದ ಇತಿಹಾಸವೊಂದನ್ನು ಪೂರ್ವಿಕರು ಉದಾಹರಿಸುವರು. ಇದನ್ನೇ ನಿನಗೆ ತಿಳಿಸುವೆನು. ಹಿಂದೆ ಶಮ್ಯಾಕನೆಂಬ ಬ್ರಾಹ್ಮಣನೊಬ್ಬನಿದ್ದನು. ಬಡತನದಿಂದ ಅವನಿಗೆ ಯಾವ ವಿಧದಲ್ಲಿಯೂ ಸುಖವಿಲ್ಲದಿದ್ದಿತು. ಅವನಿಗೆ ಕೈ ಹಿಡಿದ ಹೆಂಡತಿಯೂ ಬಹಳ ಕೆಟ್ಟ ಸ್ವಭಾವವುಳ್ಳವಳಾಗಿ ಬಹಳ ಹಿಂಸೆಯನ್ನು ಕೊಡುತ್ತಿದ್ದಳು. ಉಡುವುದಕ್ಕೆ ಬಟ್ಟೆಯಿಲ್ಲದೆ, ಹೊಟ್ಟೆಗೆ ಅನ್ನವಿಲ್ಲದೆ ಅವನು ಚಿಂದಿ ಬಟ್ಟೆಯನ್ನುಟ್ಟು ಅರೆ ಹೊಟ್ಟೆಗೆ ತಿಂದು ಹಸಿವಿನಿಂದ ಕಷ್ಟಪಡುತ್ತಿದ್ದನು. ಕೊನೆಗೆ ಅದೇ ಕಾರಣವಾಗಿ ಅವನಿಗೆ ವಿರಕ್ತಿ ಹುಟ್ಟಲು ಆಗ ತನ್ನಲ್ಲಿ ತಾನು ಹೀಗೆಂದು ಹೇಳಿಕೊಳ್ಳುವನು: ಭೂಮಿಯಲ್ಲಿ ಹುಟ್ಟಿದ ಮನುಷ್ಯನಿಗೆ ಹುಟ್ಟಿದುದು ಮೊದಲು ಹಲವು ಬಗೆಯ ಸುಖ ದುಃಖಗಳು ಮೇಲೆ ಮೇಲೆ ಬರುತ್ತಲೇ ಇರುವವು. ಈ ಸುಖ ದುಃಖಗಳು ದೈವದಿಂದಲೇ ಉಂಟಾದುವೆಂದು ತಿಳಿದ ಪಕ್ಷದಲ್ಲಿ ಆಗ ಅವನಿಗೆ ಸುಖಕ್ಕಾಗಿ ಸಂತೋಷವೂ ಹುಟ್ಟದು, ದುಃಖಕ್ಕಾಗಿ ವ್ಯಸನವೂ ಉಂಟಾಗದು. ಮನಸ್ಸಿನಲ್ಲಿ ಕಾಮವಿಲ್ಲದಿದ್ದರೂ ಮನುಷ್ಯನು ಯಾವಾಗಲೂ ಒಂದು ದೊಡ್ಡ ಮೋಹಭಾರವನ್ನು ಹೊತ್ತೇ ಇರುವನು. ಆದುದರಿಂದ ಮಾನವ, ನೀನು ನಿಶ್ರೇಯಸ್ಸಿಗೆ ದಾರಿಯನ್ನು ಹುಡುಕದಿರುವೆ. ನಿನ್ನ ಮನಸ್ಸನ್ನು ನಿಯಮಿಸಬಾರದೇಕೆ? ನೀನು ಮನೆ, ಮಠ, ಹೆಂಡಿರು, ಮಕ್ಕಳು ಮುಂತಾದವನ್ನೆಲ್ಲ ನಿನ್ನದೆಂದು ಭಾವಿಸದೆ ಒಂಟಿಯಾಗಿ ಎಲ್ಲಿಗಾದರೂ ಹೋದರೆ ಆಗ ನೀನು ನಿಜವಾದ ಸುಖದ ರುಚಿ ನೋಡಬಹುದು. ಎಲ್ಲದರ ಆಸೆಯನ್ನು ತೊರೆದು ಅಕಿಂಚನನಾದವನೇ ಸುಖವಾಗಿ ಮಲಗುವನು, ಸುಖವಾಗಿ ಎಚ್ಚರಗೊಳ್ಳುವನು. ಅಕಿಂಚನತ್ವವೇ ಲೋಕದಲ್ಲಿ ಉತ್ತಮ ಸುಖವು, ಅದೇ ಹಿತಕರವು, ಅದೇ ಮಂಗಳಕರವು. ಅದರಲ್ಲಿ ಯಾವ ಆಧಿ ವ್ಯಾಧಿಗಳಿಗೂ ಅವಕಾಶವಿಲ್ಲ. ಶತ್ರುರಹಿತವಾದ ಈ ಶುಭ ಮಾರ್ಗವು ಕಾಮಿಗಳಿಗೆ ದುರ್ಲಭವು, ನಿಷ್ಕಾಮಿಗಳಿಗೆ ಮಾತ್ರವೇ ಇದು ಸುಲಭವು. ನಾನು ಅಂತಹ ಅಕಿಂಚನನು, ಶುದ್ಧನು, ವಿಷಯ ಸಂಘವನ್ನು ಬಿಟ್ಟವನು ಆದ ಮನುಷ್ಯನಿಗೆ ಸಮಾನನಾದ ಸುಖಿಯನ್ನು ಇದುವರೆಗೆ ಮೂರು ಲೋಕದಲ್ಲಿಯೂ ನೋಡಲಿಲ್ಲ. ಈ ಅಕಿಂಚನತ್ವವನ್ನು ರಾಜ್ಯವನ್ನು ತ್ರಾಸಿನಲ್ಲಿಟ್ಟು ತೂಗಿ ನೋಡಿದೆನು.
ರಾಜ್ಯಕ್ಕಿಂತಲೂ ಅಂತಹ ದಾರಿದ್ರ್ಯವೇ ನನಗೆ ಅನೇಕ ವಿಧದಲ್ಲಿ ಮೇಲಾಗಿ ವಿಶೇಷ ಗುಣವುಳ್ಳದ್ದೆಂದು ತಿಳಿಯಿತು. ಅವೆರಡಕ್ಕೂ ದೊಡ್ಡ ತಾರತಮ್ಯವುಂಟು. ಧನವಂತನು ಅಂದರೆ ರಾಜನು ಮೃತ್ಯುವಿನ ಹಲ್ಲುಗಳ ನಡುವೆ ಸಿಕ್ಕಿದಂತೆ ಯಾವಾಗಲೂ ಭಯದಿಂದಲೂ ದುಃಖದಿಂದಲೂ ಕಳವಳಿಸುತ್ತಿರುವನು. ದರಿದ್ರನಿಗಾದರೋ ಅಂತಹ ಯಾವ ಭಯವೂ ಇರುವುದಿಲ್ಲ. ಅವನಿಗೆ ಅಗ್ನಿ ಭಯವಿಲ್ಲ, ಶತ್ರು ಭಯವಿಲ್ಲ, ಚೋರ ಭಯವಿಲ್ಲ, ಅವನಿಗೆ ಮರಣ ಭಯವೂ ಇರುವುದಿಲ್ಲ. ಅವನನ್ನು ಯಾರು ಏನನ್ನೂ ಮಾಡಲಾರರು. ಅವನು ತನಗೆ ಇಷ್ಟ ಬಂದಂತೆ ತಿರುಗಾಡಬಲ್ಲನು. ಬರೀ ನೆಲದ ಮೇಲೆ ಮಲಗುವನು. ಅವನಿಗೆ ಬರೀ ನೆಲವೇ ಹಾಸಿಗೆ, ತನ್ನ ತೋಳೆ ಅವನಿಗೆ ತಲೆದಿಂಬು. ನೆಮ್ಮದಿಯಿಂದ ನಿದ್ರಿಸುವನು. ಅಂತಹ ಪುರುಷನನ್ನು ದೇವತೆಗಳು ಕೊಂಡಾಡುವರು. ಧನವಂತನಿಗಾದರೂ ಕ್ರೋಧ ಲೋಭಗಳು ಅವನ ಮನಸ್ಸನ್ನು ಯಾವಾಗಲೂ ಕದಲಿಸುತ್ತಿರುವವು. ಅವನಿಗೆ ಬುದ್ಧಿಯೇ ಸ್ಥಿಮಿತದಲ್ಲಿರುವುದಿಲ್ಲ. ಯಾವಾಗಲೂ ವಕ್ರದೃಷ್ಟಿಯಿಂದ ನೋಡುವನು. ಅವನ ಮುಖವು ಯಾವಾಗಲೂ ಕುಂದಿದಂತಿರುವುದೇ ಹೊರತು ತಿಳಿವು ಕಾಣುವುದಿಲ್ಲ. ಅವನ ಬುದ್ಧಿಯು ಪಾಪದಲ್ಲಿ ಪ್ರವರ್ತಿಸುವುದು. ಯಾವಾಗಲೂ ಕೋಪದಿಂದ ಹುಬ್ಬು ಗಂಟಿಕ್ಕುತ್ತಿರುವನು. ತುಟಿಗಳನ್ನು ಕಚ್ಚುವನು, ಕಟುವಾಗಿಯೇ ಮಾತಾಡುವನು. ಅವನು ಭೂಮಂಡಲವನ್ನೇ ಬಿಟ್ಟುಕೊಡುವುದಾಗಿದ್ದರೂ ಅವನನ್ನು ಕಣ್ಣಿಟ್ಟು ನೋಡುವುದಕ್ಕೂ ಜನರಿಗೆ ಮನಸ್ಸು ಬಾರದು. ಐಶ್ವರ್ಯವೆಂಬುದು ಬುದ್ಧಿಗೆಟ್ಟವರನ್ನು ಬಲವಾಗಿ ಮೋಹಗೊಳಿಸುವುದು. ಶರತ್ಕಾಲದ ಮೇಘವನ್ನು ಬಿರುಗಾಳಿಯು ಹೇಗೋ ಹಾಗೆ ಅದು ಅಂತಹವರ ಮನಸ್ಸನ್ನು ಬಹು ಸುಲಭವಾಗಿ ತೂರಿಬಿಡುವುದು. ಧನಿಕನು ತನಗೆ ಐಶ್ವರ್ಯವಿರುವುದೆಂಬ ಹೆಮ್ಮೆಯಿಂದ ನನ್ನಂತೆ ರೂಪವಂತನಿಲ್ಲ, ನನ್ನಂತೆ ಶ್ರೀಮಂತನಿಲ್ಲ, ಕುಲದಲ್ಲಿ ನನಗೆ ಮೇಲಿಲ್ಲ, ನಾನು ಮನಸ್ಸಿನಲ್ಲಿ ಎಣಿಸುವುದೆಲ್ಲ ಕೈಗೂಡುವುದು, ನಾನು ಕೇವಲ ಮನುಷ್ಯನೇ ಅಲ್ಲವೆಂಬ ಹೆಮ್ಮೆಯು ಹೆಚ್ಚುವುದು. ರೂಪಮದ, ಧನಮದ, ಕುಲಮದವೆಂಬ ಈ ಮೂರು ಮದಗಳಿಂದ ಅವನು ಮತ್ತನಾಗುವನು. ಅವನಿಗೆ ವಿಷಯ ಸುಖಗಳಲ್ಲಿ ಮೇಲೆ ಮೇಲೆ ಬುದ್ಧಿಯು ಪ್ರವರ್ತಿಸಿ ತನ್ನ ಹಿರಿಯರು ಸಂಪಾದಿಸಿಟ್ಟ ಹಣವನ್ನೆಲ್ಲ ಅಕಾರ್ಯದಲ್ಲಿ ವೆಚ್ಚ ಮಾಡುವನು. ಧನವನ್ನೆಲ್ಲ ಕಳೆದುಕೊಂಡ ಮೇಲೆ ಅವನಿಗೆ ಪರಸ್ವಾಪಹರಣದಲ್ಲಿ ಬುದ್ಧಿಯು ಹುಟ್ಟುವುದು. ಅಂತಹ ಅಕಾರ್ಯದಲ್ಲಿಯೂ ಅವನಿಗೆ ದೋಷಬುದ್ಧಿಯು ತೋರಲಾರದು. ಹೀಗೆ ಅತಿಕ್ರಮಿಸಿ ಪರಸ್ವತ್ತಿಗೆ ಕೈಯಿಕ್ಕುವುದರಿಂದ ರಾಜದಂಡನೆಗೆ ಗುರಿಯಾಗುವನು. ಬೇಟೆಗಾರನು ಜಿಂಕೆಯನ್ನು ಹೇಗೋ ಹಾಗೆ ರಾಜನು ಅವನನ್ನು ನಿರ್ಭಯವಾಗಿ ಶಿಕ್ಷಿಸುವನು. ಅಂತಹವನು ತಾನು ಮಾಡಿದ ಮಹಾಪರಾಧಗಳಿಗಾಗಿ ರಾಜರಿಂದ ಅಗ್ನಿದಾಹ, ಶಿರಚ್ಛೇದ ಮುಂತಾದ ಬಗೆ ಬಗೆಯ ಕಠಿಣ ದಂಡನೆಗಳಿಗೆ ಪಾತ್ರನಾಗುವನು. ಆದುದರಿಂದ ಮನುಷ್ಯನು ಲೌಕಿಕಗಳಾದ ಹೆಂಡಿರು, ಮಕ್ಕಳು ಮುಂತಾದವುಗಳಲ್ಲಿ ಅಭಿಮಾನವನ್ನು ಬಿಟ್ಟು ತನ್ನ ಶರೀರವು ಅಶಾಶ್ವತವೆಂಬುದನ್ನು ತಿಳಿದು ವಿವೇಕವನ್ನು ಹಿಡಿದು ಮೇಲೆ ಹೇಳಿದ ಮಹಾ ದುಃಖಗಳಿಗೆಲ್ಲ ಔಷಧ ರೂಪವಾದ ವಿರಕ್ತಿಯನ್ನು, ತ್ಯಾಗವನ್ನು ಹಿಡಿಯಬೇಕು. ತ್ಯಾಗದಿಂದಲ್ಲದೆ ಸುಖವಿಲ್ಲ, ತ್ಯಾಗದಿಂದಲ್ಲದೆ ಪರಗತಿಯಿಲ್ಲ, ತ್ಯಾಗದಿಂದಲ್ಲದೆ ಸುಖ ನಿದ್ರೆಯಿಲ್ಲ. ಸರ್ವ ತ್ಯಾಗವೇ ನಿಜವಾದ ಸುಖವು. ಯುಧಿಷ್ಠಿರ, ಹಿಂದೆ ಶಮ್ಯಾಕನೆಂಬ ಬ್ರಾಹ್ಮಣನು ಹಾಡಿದ ಇದೇ ಗಾಥಾರ್ಥವನ್ನು ಹಸ್ತಿನಾವತಿಯಲ್ಲಿ ಬ್ರಾಹ್ಮಣನೊಬ್ಬನು ನನಗೆ ತಿಳಿಸಿದನು.
ಆದ್ದರಿಂದ ತ್ಯಾಗವೇ ಎಲ್ಲಕ್ಕಿಂತಲೂ ಮೇಲಾದುದೆಂದು ನಾನು ನಿಶ್ಚಯಿಸಿರುವೆನು ಎಂದನು. ಇದು 175ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.